ಸರೋಜಮ್ಮನವರು ಅಡುಗೆಯನ್ನು ತುಂಬಾ ಚೆನ್ನಾಗಿ ಮಾಡುತ್ತಿದ್ದರು. ಅವರ ಕೈರುಚಿ ತುಂಬಾ ಚೆನ್ನಾಗಿತ್ತು. ಅವರ ಮನೆಯಲ್ಲಿ ನಾಲ್ಕರಿಂದ ಎಂಟು ಹುಡುಗರು ಇರುತ್ತಿದ್ದರು. ಅವರು ಓದುವುದಕ್ಕಾಗಿ ಪಟ್ಟಣಕ್ಕೆ ಬಂದಿದ್ದರು. ಈಗ ಅವರು ಕೂಡ ಸರೋಜಮ್ಮನವರಲ್ಲಿ ಬೆಳಿಗ್ಗೆ ಮತ್ತು ಸಂಜೆಯ ಊಟವನ್ನು ತೆಗೆದುಕೊಳ್ಳುತ್ತಿದ್ದರು. ಈಗ ಸರೋಜಮ್ಮನವರ ಬಳಿ ಕ್ರಮೇಣ ಹಣ ಒಟ್ಟಾಗತೊಡಗಿತ್ತು. ಕ್ರಮೇಣ ಅವರ ಟಿಫನ್ ಸೆಂಟರ್ ಏರಿಯಾದಲ್ಲಿ ತುಂಬಾ ಪ್ರಸಿದ್ಧಿ ಪಡೆಯಿತು. ಒಂದು ವರ್ಷದಲ್ಲಿ ಅವರ ವ್ಯಾಪಾರ ಇನ್ನೂ ಜೋರಾಯಿತು. ಅವರ ಕೈರುಚಿ ಎಲ್ಲರಿಗೂ ಇಷ್ಟವಾಗುತ್ತಿತ್ತು. ಮೊದಲಿಗೆ ಕೇವಲ ಇಪ್ಪತ್ತು ಜನರಿಗೆ ಮಾತ್ರ ಟಿಫನ್ ಮತ್ತು ಊಟ ಕೊಡುವ ಕೆಲಸ ಮಾಡುತ್ತಿದ್ದರು. ಈಗಂತೂ ಇಡೀ ಪಟ್ಟಣದಲ್ಲಿ ಅವರ ಐನೂರಕ್ಕೂ ಹೆಚ್ಚು ಟಿಫಿನ್ಗಳು ಮಾರಾಟವಾಗುತ್ತಿದ್ದವು. ಕೆಲಸಕ್ಕಾಗಿ ಇಬ್ಬರು ಹುಡುಗರನ್ನು ನೇಮಿಸಿಕೊಂಡಿದ್ದರು. ಜೊತೆ ಜೊತೆಗೆ ಅಡುಗೆಗೆ ಸಹಾಯಕರನ್ನು ನೇಮಿಸಿಕೊಂಡಳು. ಈಗ ಅವರ ಬಳಿ ತುಂಬಾ ಹಣವಿತ್ತು ಮತ್ತು ಅವರ ಬಿಸಿನೆಸ್ ಕೂಡ ತುಂಬಾ ಚೆನ್ನಾಗಿ ನಡೆಯುತ್ತಿತ್ತು. ಇಡೀ ಪಟ್ಟಣದಲ್ಲಿ ಅವರು ತುಂಬಾ ಪ್ರಸಿದ್ಧಿಯಾಗಿದ್ದರು. ಎಲ್ಲರೂ ಹೇಳುತ್ತಿದ್ದರು, ನೋಡಿ, ಅರವತ್ತೈದು ವರ್ಷದ ಸರೋಜಮ್ಮ ಹೇಗೆ ಸಾಧನೆ ಮಾಡುತ್ತಿದ್ದಾರೆ. ಈ ಇಳಿ ವಯಸ್ಸಿನಲ್ಲೂ ಯಾರ ಸಹಾಯವಿಲ್ಲದೆ ತಮ್ಮ ಸ್ವಂತ ಬಲದ ಮೇಲೆ ಬಿಸಿನೆಸ್ ಮಾಡುತ್ತಿದ್ದಾರೆ. ಅವರ ಟಿಫಿನ್ ಸೆಂಟರ್ ಎಷ್ಟೊಂದು ಚೆನ್ನಾಗಿ ನಡೆಯುತ್ತಿದೆ ಮತ್ತು ತುಂಬಾ ಹಣವನ್ನು ಕೂಡ ಸಂಪಾದಿಸುತ್ತಿದ್ದಾರೆ. ಸರಕಾರದ ಕಡೆಯಿಂದ ಅವರಿಗೆ ಬಹುಮಾನ ಪ್ರಶಸ್ತಿಯನ್ನು ಕೂಡ ನೀಡಲಾಯಿತು. ಹೀಗೆ ಸ್ವಲ್ಪ ದಿನಗಳು ಕಳೆದ ನಂತರ ಅತ್ತ ಕೆನಡಾದಲ್ಲಿ ವಾಸವಾಗಿರುವ ಮಿಥುನನ ಬಿಸ್ನೆಸ್ ಫ್ಲಾಪ್ ಆಯಿತು. ಹೊಸ ಬಿಸ್ನೆಸ್ಗೆ ಕೈ ಹಾಕಿ ಲಾಸ್ ಮಾಡಿಕೊಂಡಿದ್ದ. ತುಂಬಾ ದಿನಗಳವರೆಗೆ ಕೆಲಸವಿಲ್ಲದೆ ವಿದೇಶದಲ್ಲಿ ಉಳಿಯಲು ಅವನಿಗೆ ಸಾಧ್ಯವಾಗಲಿಲ್ಲ. ಹಣ ಸಂಪಾದನೆ ಇಲ್ಲದೆ ವಿದೇಶದಲ್ಲಿ ಉಳಿಯುವುದು ಅಷ್ಟೊಂದು ಸುಲಭವಾಗಿರಲಿಲ್ಲ. ಕೆಲವು ವರ್ಷಗಳ ನಂತರ ಮಿಥುನ್ ಸ್ವದೇಶಕ್ಕೆ ಮರಳಿ ಬಂದನು. ಕೆಲವು ದಿನಗಳ ಮಟ್ಟಿಗೆ ತನ್ನ ಮಾವನ ಮನೆಯಲ್ಲಿ ಬಂದು ಉಳಿದನು. ಅಲ್ಲಿರುವಾಗ ಅಮ್ಮ ಬಿಸ್ನೆಸ್ ಮಾಡುತ್ತಿದ್ದಾರೆ, ಅವರ ಬಿಸ್ನೆಸ್ ಚೆನ್ನಾಗಿ ನಡೆಯುತ್ತಿದೆ, ಅವರು ಕೈ ತುಂಬಾ ಹಣವನ್ನು ಸಂಪಾದಿಸುತ್ತಿದ್ದಾರೆ, ಅವರಿಗೆ ಪ್ರಶಸ್ತಿ ಕೂಡ ಬಂದಿದೆ ಎಂದು ಅಮ್ಮನ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡನು. ಪೇಪರ್ನಲ್ಲೂ ಕೂಡ ಅವರ ಹೆಸರು ಬಂದಿದ್ದರಿಂದ ಪೇಪರ್ನಲ್ಲಿ ಅವರ ಬಗ್ಗೆ ಎಲ್ಲವನ್ನೂ ಓದಿ ತಿಳಿದುಕೊಂಡಿದ್ದನು. ಅಮ್ಮ ಈ ಇಳಿ ವಯಸ್ಸಿನಲ್ಲೂ ಇಷ್ಟೊಂದು ಕಷ್ಟಪಟ್ಟು ದುಡಿಯುತ್ತಿದ್ದಾರೆ, ತನ್ನ ಬಳಿ ಮೂರು ಕಾಸು ಇಲ್ಲ ಮತ್ತು ಕೆಲಸ ಕೂಡ ಇಲ್ಲ. ವಿದೇಶದಲ್ಲಿದ್ದ ನನ್ನ ಕೆಲಸ ಕೂಡ ಹೊರಟು ಹೋಯಿತು. ಸಂಪಾದಿಸಿದ ಅಲ್ಪ ಸ್ವಲ್ಪ ಹಣವೂ ಕೂಡ ಕೆಲಸ ಹುಡುಕುವುದರಲ್ಲಿ ಖರ್ಚಾಗಿ ಹೋಯಿತು. ಭಾರತಕ್ಕೆ ಮರಳಿ ಬಂದಾಗಲೂ ಕೂಡ ಅವನಿಗಲ್ಲಿ ಯಾವುದೇ ಕೆಲಸ ಸಿಗಲಿಲ್ಲ. ಕೆಲಸವಿಲ್ಲದೆ ಅವನ ಮಾವನ ಮನೆಯವರು ಕೂಡ ಅವನನ್ನು ಮತ್ತು ಅವನ ಹೆಂಡತಿಯನ್ನು ಬೈದು ಹೊರ ಹಾಕುವ ಹಂತಕ್ಕೆ ತಲುಪಿದ್ದರು. ಕೊನೆಗೆ ಅವನಿಗೆ ಏನು ಮಾಡಬೇಕೆಂದು ತೋಚದೆ ತನ್ನ ಹೆಂಡತಿಯನ್ನು ಕರೆದುಕೊಂಡು ಅಮ್ಮನ ಮನೆಗೆ ಬಂದನು. ಬಂದವನೇ ಅಮ್ಮನ ಕಾಲಿಗೆ ಬಿದ್ದು ಕ್ಷಮೆ ಕೇಳತೊಡಗಿದನು ಮತ್ತು ಅಳುತ್ತಿದ್ದನು. ಅಮ್ಮ, ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ಹಳ್ಳಿಯ ಜಮೀನು ಮತ್ತು ಈ ಮನೆಯನ್ನು ಕೂಡ ಮಾರಾಟ ಮಾಡಿದೆ. ನಾನು ಹಾಗೆ ಮಾಡಬಾರದಿತ್ತು. ನಿಮಗೆ ಮೋಸ ಮಾಡಿ ನಿಮ್ಮನ್ನು ಇಲ್ಲಿಯೇ ಬಿಟ್ಟು ಹೋದೆ.
ನಿಮ್ಮನ್ನು ಅನಾಥರನ್ನಾಗಿ ಮಾಡಿದೆ. ಆದರೆ ನೀವು ನನ್ನ ತಾಯಿ, ನನ್ನನ್ನು ಕ್ಷಮಿಸಿಬಿಡಿ. ನನ್ನಿಂದ ದೊಡ್ಡ ತಪ್ಪಾಗಿದೆ. ನಾನು ಮಾಡಿದ ತಪ್ಪಿಗೆ ದೇವರು ನನಗೆ ದೊಡ್ಡ ಶಿಕ್ಷೆಯನ್ನು ನೀಡಿದನು. ಆ ತಪ್ಪಿಗಾಗಿ ನಾನಿಂದು ಪಶ್ಚಾತ್ತಾಪ ಪಡುತ್ತಿದ್ದೇನೆ. ಆಗ ಸರೋಜಮ್ಮನವರಿಗೆ ತಮ್ಮ ಮಗ ಸೊಸೆಯನ್ನು ನೋಡಿ ಆಶ್ಚರ್ಯವಾಯಿತು ಮತ್ತು ಹಿಂದೆ ಸರಿಯುತ್ತಾ ಹೇಳಿದರು, ನಿಮ್ಮನ್ನು ನಾನೆಂದೂ ಕ್ಷಮಿಸಲು ಸಾಧ್ಯವಿಲ್ಲ. ಈ ಪ್ರಪಂಚದ ಯಾವ ಮಗ ಸೊಸೆಯೂ ಸಹ ನನ್ನಂತಹ ಮುದುಕಿಯ ಜೊತೆಗೆ ಈ ರೀತಿ ನಡೆದುಕೊಳ್ಳಲು ಸಾಧ್ಯವಿಲ್ಲ. ಒಬ್ಬ ವಯಸ್ಸಾದ ಅಮ್ಮನ ನಂಬಿಕೆಯನ್ನು ನೀನು ನುಚ್ಚುನೂರು ಮಾಡಿದ್ದೀಯಾ. ನೀನು ನಿನ್ನ ಅಮ್ಮನಿಗೆ ಮೋಸ ಮಾಡುವೆ ಎಂದರೆ ನೀನು ಬೇರೆಯವರಿಗೆ ಎಷ್ಟು ಮೋಸ ಮಾಡಬಹುದು? ಇದಿಷ್ಟೇ ಆಗಿದ್ದರೆ ನಾನು ಸುಮ್ಮನಿರುತ್ತಿದ್ದೆ. ಆದರೆ ನೀನು ಆ ದಿನ ನನ್ನ ಒಬ್ಬಳನ್ನೇ ಏರ್ಪೋರ್ಟ್ನಲ್ಲಿ ಸಾಯಲು ಬಿಟ್ಟು ಹೊರದೇಶಕ್ಕೆ ಹೋಗಿದ್ದೀಯಲ್ಲವೇ? ಇಷ್ಟೊಂದು ದೊಡ್ಡ ಪ್ಲಾನ್ ಮಾಡುವಾಗ ನೀನು ನನ್ನ ಬಗ್ಗೆ ಒಮ್ಮೆಯೂ ಯೋಚಿಸಲಿಲ್ಲ. ಹಳ್ಳಿಯ ಜಮೀನು ಹಾಗೂ ಮನೆಯನ್ನು ಮಾರಾಟ ಮಾಡಿ ಅಮ್ಮನನ್ನು ಅನಾಥಳನ್ನಾಗಿ ಮಾಡಿ ಬಿಟ್ಟು ಹೋಗಲು ನಿನಗೆ ಮನಸ್ಸಾದರೂ ಹೇಗೆ ಬಂತು? ನೀನು ಮನುಷ್ಯನೇ ಅಲ್ಲ, ನೀನು ಮನುಷ್ಯ ರೂಪದ ರಾಕ್ಷಸನೇ ಸರಿ. ನೀನು ನನ್ನನ್ನು ಕರೆದುಕೊಂಡು ಹೋಗದಿದ್ದರೂ ತೊಂದರೆ ಇರಲಿಲ್ಲ. ಆದರೆ ನನ್ನನ್ನು ಈ ರೀತಿ ನಡು ನೀರಿನಲ್ಲಿ ಬಿಟ್ಟು ಮನೆಯನ್ನು ಕೂಡ ಉಳಿಸದೆ ಬಿಟ್ಟು ಹೋಗುವ ಅವಶ್ಯಕತೆ ಏನಿತ್ತು? ಕರೆದುಕೊಂಡು ಹೋಗಲು ಇಷ್ಟವಿರದಿದ್ದರೆ ನನಗೆ ಮೊದಲೇ ಹೇಳಬೇಕಿತ್ತು. ಇಷ್ಟು ದೊಡ್ಡ ಪ್ಲಾನ್ ಮಾಡುವ ಅವಶ್ಯಕತೆ ಏನಿತ್ತು? ಅಮ್ಮ ಒಬ್ಬಳೇ ಹೇಗಿರುತ್ತಾಳೆ ಎನ್ನುವುದರ ಬಗ್ಗೆ ನೀನು ಒಂದು ಚೂರು ಯೋಚಿಸಲಿಲ್ಲ. ಮತ್ತೆ ನಾನು ಪುನಃ ನಿನ್ನಂತ ಮೋಸಗಾರನನ್ನು ಹೇಗೆ ನಂಬಲಿ? ಇದನ್ನು ಕೇಳುತ್ತಿದ್ದ ಮಿಥುನ್ ಮತ್ತು ವೀಣಾ ಇಬ್ಬರೂ ಮೊಸಳೆ ಕಣ್ಣೀರು ಸುರಿಸುತ್ತಾ ಹೇಳಿದರು, ಅಮ್ಮ, ಈಗ ಆಗಿದ್ದೆಲ್ಲವೂ ಆಗಿ ಹೋಗಿದೆ. ನಾವು ಅದನ್ನು ಬದಲಿಸಲು ಸಾಧ್ಯವಿಲ್ಲ. ಆದರೆ ಅಲ್ಲಿ ಹೋದ ಮೇಲೆ ನಾವು ಎಷ್ಟು ಕಷ್ಟಪಟ್ಟೆವೆಂದು ನಿಮಗೇನು ಗೊತ್ತು? ಹೊಸ ಬಿಸ್ನೆಸ್ ಮಾಡಲು ಹೋಗಿ ಎಲ್ಲವನ್ನೂ ಕಳೆದುಕೊಂಡೆ. ಒಂದೊಂದು ರೂಪಾಯಿಗೂ ಕೂಡ ನಾನು ತುಂಬಾ ಕಷ್ಟಪಡುತ್ತಿದ್ದೇನೆ. ಈಗಂತೂ ನಮಗೆ ಇಬ್ಬರು ಮಕ್ಕಳಿದ್ದಾರೆ. ಅಮ್ಮ, ನೀವಂತೂ ಈಗ ಎಷ್ಟೊಂದು ಹಣವನ್ನು ಸಂಪಾದಿಸುತ್ತಿದ್ದೀರಿ ಎಂದರೆ ಮಾರಾಟವಾದ ಮನೆಯನ್ನು ಕೂಡ ಖರೀದಿಸಿದ್ದೀರಿ. ನನ್ನ ಮಕ್ಕಳ ಓದಿನ ಖರ್ಚು ಕೂಡ ನಾನು ನೋಡಿಕೊಳ್ಳಬೇಕು. ನೀವು ತುಂಬಾ ಹಣವನ್ನು ಸಂಪಾದಿಸುತ್ತಿದ್ದೀರಿ. ನಾನು ಈ ಮನೆಯ ಒಂದು ಭಾಗದಲ್ಲಿ ಉಳಿದುಕೊಳ್ಳಲು ಅವಕಾಶ ಮಾಡಿಕೊಡಿ. ಕ್ರಮೇಣ ನಾನು ಎಲ್ಲಾದರೂ ಕೆಲಸವನ್ನು ಹುಡುಕಿಕೊಳ್ಳುತ್ತೇನೆ. ಈ ಮನೆಯಲ್ಲಿ ಎಲ್ಲಾ ಸೇರಿ ಖುಷಿಯಾಗಿರೋಣ. ನಾನು ಮುಂದೆ ನಿಮಗೆ ಆ ರೀತಿ ಮೋಸ ಮಾಡುವುದಿಲ್ಲ. ಆದರೆ ಸರೋಜಮ್ಮನವರು ತಮ್ಮ ಮಗನ ಮಾತನ್ನು ನಂಬಲಿಲ್ಲ. ತನ್ನ ಮಗ ಹಾಗೂ ಸೊಸೆ ಮಾಡಿದ ಮೋಸವನ್ನು ಅವರು ಎಂದೂ ಮರೆಯಲು ಸಾಧ್ಯವಿಲ್ಲ. ಇಂತಹ ಮೋಸಗಾರ ಮಗ ನನ್ನ ಬಳಿ ಇದ್ದರೂ ಒಂದೇ, ಇಲ್ಲದಿದ್ದರೂ ಒಂದೇ ಎಂದು ಅಂದುಕೊಳ್ಳುತ್ತಾ ಅವರು ಖಡಾಖಂಡಿತವಾಗಿ ಮಗ ಸೊಸೆಗೆ ಹೇಳಿದರು, ನನಗೀಗ ಯಾರ ಆಸರೆಯ ಅವಶ್ಯಕತೆಯೂ ಇಲ್ಲ. ಒಂದು ವೇಳೆ ನಾನು ಮತ್ತೊಮ್ಮೆ ನಿನ್ನ ಆಸರೆಯನ್ನು ಬಯಸಿ ನಿನ್ನನ್ನು ನನ್ನ ಬಳಿ ಇರಿಸಿಕೊಂಡರೆ ಯಾರಿಗೆ ಗೊತ್ತು, ಮತ್ತೊಮ್ಮೆ ನೀನು ನನಗೆ ಮೋಸ ಮಾಡಬಹುದಲ್ಲವೇ? ನಿನ್ನ ಮೇಲೆ ನನಗೆ ಕಿಂಚಿತ್ತೂ ಭರವಸೆ ಇಲ್ಲ. ಪದೇ ಪದೇ ಮೋಸವನ್ನು ಸಹಿಸಿಕೊಳ್ಳುವ ಶಕ್ತಿಯೂ ಕೂಡ ನನ್ನಲ್ಲಿಲ್ಲ. ನೀನೇನು ಮಾಡುತ್ತೀಯೋ ಅದನ್ನು ಮಾಡಿಕೋ. ನೀನು ಎಲ್ಲಿ ಕೆಲಸ ಹುಡುಕಿಕೊಳ್ಳುತ್ತೀಯೋ ನೀನೇ ಹುಡುಕಿಕೋ. ನಿನ್ನನ್ನು ಈ ಮನೆಯಲ್ಲಿ ಇಟ್ಟುಕೊಳ್ಳುವುದು ಸಾಧ್ಯವಿಲ್ಲ.
ಮತ್ತು ನಿನಗೆ ಯಾವುದೇ ಹಣವನ್ನು ಕೊಡುವುದಿಲ್ಲ. ನಾನೇನೇ ಹಣ ಸಂಪಾದಿಸಿದರು ಇದನ್ನು ನಾನು ನನ್ನ ಸ್ವಂತ ಬಲದ ಮೇಲೆ ಸಂಪಾದಿಸಿದ್ದೇನೆ. ನೀನಂತೂ ನನ್ನಿಂದ ಎಲ್ಲವನ್ನೂ ಕಸಿದುಕೊಂಡೆ. ನಿಮ್ಮಂಥ ಮಕ್ಕಳ ಆಸರೆಯನ್ನು ಬಯಸುವುದಕ್ಕಿಂತ ನಾನು ಒಬ್ಬಂಟಿಯಾಗಿರುವುದೇ ಲೇಸು. ನೀನಂತೂ ಈಗ ಯುವಕನಾಗಿದ್ದೀಯಾ, ಹೋಗು, ನಿನ್ನ ಕಷ್ಟದ ಪರಿಸ್ಥಿತಿಗಾಗಿ ಹೋರಾಡು. ನೀನು ಹೇಗೆ ಬದುಕಬೇಕೆಂದುಕೊಂಡಿರುವೆಯೋ ಆ ರೀತಿ ಬದುಕು. ನನ್ನಿಂದ ಯಾವತ್ತೂ ಏನನ್ನು ನಿರೀಕ್ಷೆ ಮಾಡಬೇಡ. ಇಷ್ಟು ಹೇಳಿ ಅವರು ತಮ್ಮ ಮಗ ಸೊಸೆಯನ್ನು ಮನೆಯಿಂದ ಹೊರಹಾಕಿ ಒಳಗೆ ಬಂದು ಬಾಗಿಲನ್ನು ಹಾಕಿಕೊಂಡರು. ಮಿಥುನ್ ಮತ್ತು ವೀಣಾ ಅಮ್ಮನ ಮಾತು ಕೇಳಿ ಪೆಚ್ಚುಮೋರೆ ಹಾಕಿಕೊಂಡು ಹಿಂತಿರುಗಿದರು. ಮಕ್ಕಳು ಮಾಡಿದ ಮೋಸಕ್ಕೆ ಸರೋಜಮ್ಮನವರು ಸರಿಯಾಗಿಯೇ ಶಾಸ್ತಿ ಮಾಡಿದ್ದಾರಲ್ಲವೇ? ವೀಕ್ಷಕರೇ, ನಿಮಗೆ ಸರೋಜಮ್ಮನ ನಿರ್ಣಯ ಹೇಗೆನಿಸಿತು? ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ.